BBTV ನ್ಯೂಸ್ಗೆ ಸ್ವಾಗತ. 2024ರ ಚಳಿಗಾಲ ಆರಂಭಗೊಳ್ಳುತ್ತಿದೆ. ಹಿಂಗಾರು ಮಳೆ ಸಂಪೂರ್ಣವಾಗಿ ಮುಗಿಯುವ ಹಂತ ತಲುಪುತ್ತಿದ್ದರೂ ಅಲ್ಲಲ್ಲಿ ಮಳೆಯ ವಾತಾವರಣ ಕಂಡುಬರುತ್ತಿದೆ. ಮೋಡ ಕವಿದ ವಾತಾವರಣ ಹಾಗೂ ಮಂಜು ಕವಿದ ವಾತಾವರಣ ಆರಂಭಗೊಂಡು ಚುಮು ಚುಮು ಚಳಿ ಹಾಗೂ ಶೀತ ಗಾಳಿಯೊಂದಿಗೆ ಮುಂಜಾನೆ ಹಾಗೂ ಸಂಜೆಯ ವೇಳೆ ಸಿಕ್ಕಾಪಟ್ಟೆ ಚಳಿಯ ಅನುಭವ ಆಗುತ್ತಿದೆ. ಸಾಕಷ್ಟು ಜನರು ಮುಂಜಾನೆ ವೇಳೆಯೇ ಚಳಿ ನಿಯಂತ್ರಣಕ್ಕಾಗಿ ಸ್ವೆಟರ್ ಹಾಗೂ ಟೋಪಿಯನ್ನು ಅವಲಂಬಿಸಿದ್ದಾರೆ. ಒಂದಷ್ಟು ಮಂದಿ ಸಂಜೆ ವೇಳೆಯೂ ಕೂಡ ಬೆಚ್ಚನೆಯ ಉಡುಪುಗಳು ಹಾಗೂ ಬಿಸಿ ಬಿಸಿ ಆಹಾರ ಪದಾರ್ಥಗಳು, ಕಾಫಿ, ಟೀಗಾಗಿ ಮೊರೆ ಹೋಗಿದ್ದಾರೆ. ಚಳಿಯ ನಿಯಂತ್ರಣಕ್ಕಾಗಿ ಬಿಸಿ ಪದಾರ್ಥಗಳು ಹಾಗೂ ಖಾರ ಪದಾರ್ಥಗಳತ್ತ, ಕುರುಕಲು ತಿಂಡಿಗಳತ್ತ ಮೊರೆ ಹೋಗಿದ್ದಾರೆ. ಕರ್ನಾಟಕ ರಾಜ್ಯ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ವಿಪರೀತ ಚಳಿಯ ಅನುಭವ ಆಗುತ್ತಿದ್ದು, ಇಡೀ ದೇಹ ಗಡಗಡ ನಡುಗುವಂತಹ ಸ್ಥಿತಿ ಬಂದಿದೆ. ಊಟಿಯ ರೀತಿಯಲ್ಲಿಯೇ ವಿಪರೀತ ಚಳಿ ಹಾಗೂ ತಣ್ಣನೆಯ ವಾತಾವರಣವು ಮಂಡ್ಯ, ಮೈಸೂರು, ಬೆಂಗಳೂರು, ಚಾಮರಾಜನಗರ, ರಾಮನಗರ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ವಾತಾವರಣ ತಣ್ಣನೆಯ ವಾತಾವರಣ ಬದಲಾಗುತ್ತಿದೆ. ಸಾಮಾನ್ಯವಾಗಿ ನವೆಂಬರ್ ಕೊನೆಯ ವಾರ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಚಳಿಗಾಲ ಆರಂಭಗೊಂಡು ಶಿವರಾತ್ರಿ ಅಂದರೆ 2025ರ ಫೆಬ್ರವರಿವರೆಗೂ ಚಳಿಯ ಅನುಭವ ಇರುತ್ತದೆ. ಆದರೆ ಈ ಬಾರಿ ಸತತವಾಗಿ ಮಳೆ ಸುರಿದ ಹಿನ್ನೆಲೆಯಲ್ಲಿ ಕೆರೆ ಕಟ್ಟೆಗಳು, ಹಳ್ಳ ಕೊಳ್ಳಗಳು ತುಂಬಿರುವ ಪರಿಣಾಮ ಹವಾಮಾನ ಪರಿಸ್ಥಿತಿ ಕೂಡ ಬದಲಾಗಿದೆ ಹಾಗೂ ತಣ್ಣನೆಯ ವಾತಾವರಣ, ಎಲ್ಲ ಕಡೆ ಹಸಿರು ಇರುವುದರಿಂದ ಸಂಪೂರ್ಣವಾಗಿ ಚಳಿಯು ಹೆಚ್ಚಾಗುತ್ತಿದೆ. ದಿನೇ ದಿನೇ ಚಳಿಯ ಅನುಭವವೂ ಕೂಡ ಹೆಚ್ಚಾಗುತ್ತಿದೆ. 2024ರ ಈ ಬಾರಿ ಅಧಿಕ ಚಳಿ ಇರಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಚುಮು ಚುಮು ಚಳಿಯ ನಿಯಂತ್ರಣಕ್ಕಾಗಿ ತಲೆಗೆ ಹಾಗೂ ಬೆಚ್ಚನೆ ಉಡುಪುಗಳನ್ನು ಧರಿಸುವುದು ಮತ್ತು ಬಿಸಿ ಬಿಸಿ ಪದಾರ್ಥಗಳನ್ನು, ಪಾನೀಯಗಳನ್ನು ಸೇವಿಸುವ ಹಂಬಲದಲ್ಲಿ ಜನಸಾಮಾನ್ಯರು ನಿರತರಾಗಿದ್ದಾರೆ. ಮಂಡ್ಯದಲ್ಲಿ BBTV ತಂಡವು ಚಳಿಯ ಆರಂಭದ ದಿನಗಳ ವರದಿಯನ್ನು ಪ್ರಸಾರ ಮಾಡಲು ಮುಂದಾದಾಗ ಈ ಅನುಭವವು ಸಾಮಾನ್ಯವಾಗಿ ಕಂಡುಬಂತು. ವೀಕ್ಷಕರೇ, ನೀವು ಗಮನಿಸುತ್ತಿರುವ ದೃಶ್ಯವೇನೆಂದರೆ ಇದು ಮಂಡ್ಯ ನಗರದಲ್ಲಿ ಮುಂಜಾನೆ ನಾವು BBTV ತಂಡವು ಸುದ್ದಿಯನ್ನು ಪ್ರಸಾರ ಮಾಡಲು ಮುಂದಾದಾಗ ಈ ದೃಶ್ಯವು ಕಂಡುಬಂತು. ಮೈಸೂರು ಬೆಂಗಳೂರು ಹೆದ್ದಾರಿ, ಮಂಡ್ಯ ಜಿಲ್ಲಾಧಿಕಾರಿಗಳ ಹೆದ್ದಾರಿ ಹಾಗೂ ಮಂಡ್ಯ ನಗರದ ಪ್ರಮುಖ ರಸ್ತೆಗಳಲ್ಲಿ ಹಿಮ ತಬ್ಬಿದ ವಾತಾವರಣ, ಹಿಮ ಬಿದ್ದ ವಾತಾವರಣ, ಮಂಜು ಕವಿದ ವಾತಾವರಣ ಆವರಿಸಿಕೊಂಡಿತ್ತು. ಈ ವಾಯು ವಿಹಾರಿಗಳು ಸಾಕಷ್ಟು ಚಳಿಯ ಅನುಭವವನ್ನು ತಡೆಯಲಾರದೆ ಸ್ವೆಟರ್ ಹಾಗೂ ಬೆಚ್ಚನೆಯ ಉಡುಪುಗಳನ್ನು ಧರಿಸಿ ವಾಕಿಂಗ್ ಮಾಡುತ್ತಿರುವುದನ್ನು ನೀವು ಗಮನಿಸಬಹುದು. ಒಂದಷ್ಟು ಮಹಿಳೆಯರು ಕೂಡ ಮುಂಜಾನೆಯ ವಾಕಿಂಗ್ಗೆ ಬರುವ ಹಿನ್ನೆಲೆಯಲ್ಲಿ ಅವರು ಕೂಡ ಚಳಿಯ ರಕ್ಷಣೆಗಾಗಿ ಬೆಚ್ಚನೆಯ ಉಡುಪಿನ ಮೊರೆ ಹೋಗಿದ್ದರು.
ಅಧಿಕ ಚಳಿಗೆ ಮುಖ್ಯ ಕಾರಣ ಪೆಸಿಫಿಕ್ ಸಾಗರದಲ್ಲಿ ಮೇಲ್ಮೈ ಉಷ್ಣಾಂಶವು ಕಡಿಮೆ ಇರಲಿದ್ದು, ಈ ವಾತಾವರಣಕ್ಕೆ ಲಾ ನಿನ್ ಪರಿಸ್ಥಿತಿ ಎಂದು ಕರೆಯುತ್ತಾರೆ. ಈ ಲಾ ನಿನ್ ಪರಿಸ್ಥಿತಿಯಿಂದ ಚಳಿಗಾಲವು ಮಾರ್ಚ್ ವರೆಗೂ ಮುಂದುವರಿಯುತ್ತದೆ. ಜೊತೆಗೆ ಉತ್ತರ ಒಳನಾಡಿನ ಕೆಲ ಜಿಲ್ಲೆಗಳಲ್ಲಿ 8ರಿಂದ 10 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ಉಷ್ಣಾಂಶ ಹಾಗೂ ಬೆಂಗಳೂರು ಸೇರಿದಂತೆ ಮಂಡ್ಯ ಹಾಗೂ ಇತರೆ ಜಿಲ್ಲೆಗಳಲ್ಲಿ 12ರಿಂದ 14 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ಉಷ್ಣಾಂಶ ಇರಲಿದೆ ಎಂದು ಹವಾಮಾನ ಇಲಾಖೆ ತಜ್ಞರು ಮಾಹಿತಿ ನೀಡಿದ್ದಾರೆ. 2024ರ ಚಳಿಗಾಲ ಆರಂಭಕ್ಕೂ ಮುನ್ನವೇ ಚಳಿ ಹೆಚ್ಚಾಗಿದ್ದು, ವಾತಾವರಣ ಬದಲಾವಣೆಯಿಂದ ಬೆಂಗಳೂರು, ಮಂಗಳೂರು, ಮಂಡ್ಯ, ಕೊಡಗು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಭಾರೀ ಬದಲಾವಣೆಯ ಚಳಿಯ ಅನುಭವ ಆಗುತ್ತಿದೆ. 9 ಗಂಟೆಯಾದರೂ ಚಳಿಯ ಅನುಭವ ಹೆಚ್ಚಾಗಲಿದೆ. ಬಿಸಿಲಿನ ವಾತಾವರಣ ಇದ್ದರೂ ಕೂಡ ಬಿಸಿಲಿಗೆ ಮೈಯೊಡ್ಡುವ ಅನುಭವವೂ ಕೂಡ ಹೆಚ್ಚಾಗುತ್ತಿದೆ. 2024ರ ಬೇಸಿಗೆ ಕಾಲವು ಸಂಪೂರ್ಣವಾಗಿ ರಣರಣ ಬಿಸಿಲಿನಿಂದ ಕೂಡಿತ್ತು. ಅದೇ ರೀತಿ 2024ರ ಚಳಿಗಾಲವೂ ಕೂಡ ಚುಮುಚುಮು ಚಳಿ, ತುಂತುರು ಚಳಿ, ಜಮಜುಮು ಚಳಿ ಎನ್ನುವ ರೀತಿ ಮೈ ನಡುಗಿಸುವ ಚಳಿ, ಮೈ ಕೊರೆಯುವ ಚಳಿ ಜನಸಾಮಾನ್ಯರನ್ನು ಬಾಧಿಸಲಿದೆ ಹಾಗೂ ಒಂದಷ್ಟು ರೋಗಗಳು ಕೂಡ ಹೆಚ್ಚಾಗಲಿವೆ. ಮೈ ಕೊರೆಯುವ ಚಳಿಯ ಪರಿಸ್ಥಿತಿಯನ್ನು, ವಾತಾವರಣವನ್ನು ಎದುರಿಸಲು ಈಗಿನಿಂದಲೇ ಜನಸಾಮಾನ್ಯರು, ಶ್ರೀಸಾಮಾನ್ಯರು ಹಾಗೂ ಅನೇಕ ರೋಗಗಳಿಂದ ಬಳಲುತ್ತಿರುವ ಜನಸಾಮಾನ್ಯರು ಇದರಿಂದ ಪಾರಾಗಲು ಬೆಚ್ಚನೆಯ ಉಡುಪು ಮತ್ತು ಬಿಸಿ ಆಹಾರ ಪದಾರ್ಥಗಳನ್ನು ಸೇವಿಸುವುದು ಉತ್ತಮ ಎಂದು ಕೂಡ ಆರೋಗ್ಯ ಇಲಾಖೆಯು ಎಚ್ಚರಿಕೆ ನೀಡಿದೆ. ಚಳಿಗಾಲವು ಮಕ್ಕಳನ್ನು ಮತ್ತು ವಯೋವೃದ್ಧರನ್ನು ಸಂಪೂರ್ಣವಾಗಿ ಬಾಧಿಸುತ್ತದೆ ಹಾಗೂ ಅವರಿಗೆ ತೀವ್ರ ತೊಂದರೆ, ಅನಾರೋಗ್ಯವನ್ನು ಕೂಡ ಉಂಟು ಮಾಡುತ್ತದೆ. ಶೀತ, ನೆಗಡಿ, ಕೆಮ್ಮು ಹಾಗೂ ಇತರೆ ಅಲರ್ಜಿ ಕೂಡ ಉಂಟಾಗುತ್ತದೆ. ವಯೋವೃದ್ಧರಿಗೆ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸ ಕೂಡ ಆಗುತ್ತದೆ. ಇದರಿಂದ ಪಾರಾಗಲು ಮುಂಜಾನೆ ಕಳೆದ ಬಳಿಕ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಲು ಮುಂದಾಗಬಹುದು. ಬೆಚ್ಚನೆ ಉಡುಪನ್ನು ಧರಿಸುವುದು ಉತ್ತಮ ಎಂದು ಕೂಡ ಆರೋಗ್ಯ ಇಲಾಖೆ ಎಚ್ಚರಿಕೆ ನೀಡಿ ಮಾಹಿತಿಯನ್ನು ರವಾನಿಸಿದೆ. ಇನ್ನು ಮುಂದೆ ಚಳಿ ಆರಂಭಗೊಂಡ ದಿನಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ, ಅಧಿಕ ಪ್ರಮಾಣದಲ್ಲಿ ಉಷ್ಣಾಂಶ ಕಡಿಮೆ ಇರುತ್ತದೆ ಹಾಗೂ ಚಳಿಯು ಅಧಿಕವಾಗಿರುತ್ತದೆ. ಬೆಳಿಗ್ಗೆ ಆಗುತ್ತಿದ್ದಂತೆಯೇ ಹಾಗೂ ಸಂಜೆ ಆಗುತ್ತಿದ್ದಂತೆಯೇ ಚುಮು ಚುಮು ಚಳಿ ಹೆಚ್ಚಾಗಲಿದೆ. ಚಳಿಯ ಅನುಭವವನ್ನು ತಡೆಯಲು ಸಾಕಷ್ಟು ಜನರು ಪರದಾಡುತ್ತಾರೆ. ಜನಸಾಮಾನ್ಯರು ಈಗಾಗಲೇ ತಮ್ಮ ಆರೋಗ್ಯ ಮತ್ತು ಚಳಿಯ ನಿಯಂತ್ರಣಕ್ಕಾಗಿ ಒಂದಷ್ಟು ಮುಂಜಾಗ್ರತಾ ಕ್ರಮ ಕೈಗೊಳ್ಳುವುದು ಅತ್ಯಗತ್ಯವಿದೆ. ಮಕ್ಕಳ ಆರೋಗ್ಯ ರಕ್ಷಣೆಗಾಗಿ ಈಗಿನಿಂದಲೇ ಪೂರ್ವ ತಯಾರಿ ಮಾಡಿಕೊಳ್ಳುವುದು ಕೂಡ ಸೂಕ್ತ ರೀತಿಯ ಸಲಹೆ ಹಾಗೂ ಮಾರ್ಗದರ್ಶನವೂ ಕೂಡ BBTV ತಂಡವೂ ಕೂಡ ಸಾಮಾನ್ಯ ಜನರಿಗೆ ವಾಹಿನಿ ಮೂಲಕ ಮನವಿ ಮಾಡುತ್ತಿದೆ.
ಚಳಿಗಾಲ ಹೆಚ್ಚಾಗುತ್ತಿದ್ದಂತೆ ಮುಂದಿನ ದಿನಗಳಲ್ಲಿ ವಾತಾವರಣದ ಉಷ್ಣಾಂಶ ಕಡಿಮೆಯಾಗಲಿದೆ, ಚಳಿಯು ಅಧಿಕವಾಗಲಿದೆ. ಸಾಮಾನ್ಯವಾಗಿ ಬೆಂಗಳೂರು, ಮಂಡ್ಯ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ 12ರಿಂದ 14 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ಉಷ್ಣಾಂಶ ಇರಲಿದೆ. ಸಿಕ್ಕಾಪಟ್ಟೆ ಚಳಿಯೂ ಕೂಡ ಆಗಲಿದೆ. ಮಂಜು ಕವಿದ ವಾತಾವರಣವೂ ಕೂಡ ಹೆಚ್ಚಾಗಲಿದೆ. ಮೋಡ ಕವಿದ ವಾತಾವರಣವೂ ಕೂಡ ಆವರಿಸಿಕೊಳ್ಳಲಿದೆ. ಆದ್ದರಿಂದ ಶ್ರೀಸಾಮಾನ್ಯರು ಪ್ರತಿಯೊಂದು ಆಹಾರ ಪದಾರ್ಥಗಳನ್ನು ಬಿಸಿಯಾಗಿಯೇ ಸೇವಿಸುವುದು ಉತ್ತಮ.